Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಆಡಿಯೋ ಆಗ್ತಾ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇನ್ನು ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕ್ತಕ್ಕಂಥ ಪ್ರತಿಯೊಂದು ಆಡಿಯೋನೋ ವೀಡಿಯೋನೋ ನಿಮಗೆ ಫಸ್ಟ್ ಬರ್ತದೆ. ಹಾಗಾಗಿ ಇರ್ತಕ್ಕಂಥದ್ದು ಇದೇ ಥರ ನಮಗೆ ಸಪೋರ್ಟ್ ಮಾಡಿ. Thank you. ಈಗ ಹಾಕ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಒಂದ್ ಮೆಸೇಜ್ ಅನ್ನ ನೋಡಿದ್ವಿ, ಯಾವ್ದೋ ಹೆಣ್ಮಗಳನ್ನ ಸಂದರ್ಶನ ಮಾಡಿದ್ರಲ್ಲ, ಪಾಪ ನಾನ್ ಹಿಂಗ್ ಸಿಹಿ ಹಾಕೊಂಡಿದ್ದೆ ಧರ್ಮಸ್ಥಳದಾಗೆ ಅನ್ನದ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಏ ಅಲ್ಲ, ನಿಮ್ಮಂತರೆಲ್ಲ ಹೊರಗೆ ಹೆಚ್ಚು ಹೆಚ್ಚಾಗಿ ಹೊರ ಬಂದ್ರೆ ಏನೋ ಒಂದು ಒಂದ್ ಶಕ್ತಿ ಬರುತ್ತೆ ಸರ್.
ಬರುತ್ತೆ ಸರ್, ಬರುತ್ತೆ ಸರ್. ಬರ್ತಾ ಇಲ್ಲ ಸರ್. ಕೆಲವ್ರು ಹೆಣ್ಮಕ್ಳು ಭಯ ಪಟ್ಕೊಂಡಿಂದ ಹಂಗೆ ಇದಾರೆ ಸರ್. ಕೆಲವ್ರು ಹೇಳ್ತಾ ಇಲ್ಲ, ಕೆಲವೊಬ್ರು ಹೇಳ್ತಾ ಇದಾರೆ.
ಅಯ್ಯೋ, ನಿಂಗೆ ನಮ್ಮನೆ ನಮ್ಮನೆ ಹೆಣ್ಮಕ್ಳಿಗೆ ಹೇಳಕ್ ಹೋದ್ರು ನಮ್ಮನೆ ಹೆಣ್ಮಕ್ಳು ಧರ್ಮಸ್ಥಳ ಸಂಘದಾಗ ಅದಾರೆ ಸರ್.
ಹ್ಮ್ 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 ಸರ್.
ನಮ್ದು ಚಿತ್ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕ್ ನಮ್ದು.
ಹ್ಮ್ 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 ಹ್ಮ್
ಹಾ, ಅವ್ರಿಗೆ ಹೇಳಿರಿ, ಏ ಇಲ್ಲ ನಮ್ ಸಂಘದಾಗೆ ಇದು ಸುಮ್ನೆ ಹಿಂಗ್ ಹಬ್ಬಿಸ್ತದಾರೆ ಅಂತ ಮಾತಾಡ್ತಾರೆ ಅಂತ ಹೇಳ್ತಾರೆ ಸರ್.
ಹ್ಮ್. ಅಂದ್ರೆ ಅವ್ರ ಆಫೀಸರಾ ಸಂಘದ?
ಅದ ಪ್ರೇರ್ ಪ್ರೇರಕರು ಎಲ್ಲ ಬರ್ತಾರಲ್ಲ ಸರ್, ಅದನ್ನ ಸ ಆ ದುಡ್ಡು ಸಂಗ್ರಹಣೆ ಮಾಡಕ್ಕೆ ಅದಕ್ಕೆಲ್ಲ.
ಹ್ಮ್ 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 ಹ್ಮ್
ಹ್ಮ್ ಯಾರೋ ಆಗದರು ಹಿಂಗೆ ಹಬ್ಬಿಸ್ತಾರೆ ಅಂತ ನೋಡ್ರಿ.
ಹ್ಮ್ ಹ್ಮ್.
ನಾವು ಇಷ್ಟೆಲ್ಲ ಮಾಹಿತಿ ಜನರ ಕೈಲಿ ಸಿಕ್ಕರು ಓಡಾಡಿರು, ಇನ್ನೂ ಈ ಹೆಣ್ಮಕ್ಳಲ್ಲಿ ಆ ಭಾವನೆ ಗಾಢ ವಾಶ್ ಔಟ್ ಆಗ್ತಾನೆ ಇಲ್ಲ ನೋಡ್ರಿ ಸರ್.
ಆ ತರ ಬ್ರೈನ್ ಬ್ರೈನ್ ಈ ತರ ಮಾಡ್ಬಿಟ್ರೆ ಸರ್ ಅವರು.
ಸೊಳ್ಳು ವದಂತಿ ಅಂತೆ ಅಂತಂದ್ರು. ಥೋ, ನೀವಿನ್ನು ಯಾವ ಕಾಲದಾಗ ಇದೀರಿ ಏನು?
ಬ್ರೈನ್ ಧರ್ಮಸ್ಥಳ ಧರ್ಮಸ್ಥಳ ಸಂಘ ಅಂದ್ರೆ ಬ್ರೈನ್ಗೆ ಆ ತರ ಹತ್ತಿ ಬಿಟ್ಟದ ಅದು.
ಅವನ್ನೆಲ್ಲ ಮಾಹಿತಿ ನೋಡಿಯೂ ಸಹಿತ ಇದೇನ್ ಸರ್ ಹಿಂಗಂತ್ರಿ ಅಂತ ಹೇಳಿ
ಯಾರು ನೋಡಿರುವ
ಹ್ಮ್ ಹ್ಮ್ ಹ್ಮ್
ಅವ್ರು ಸ್ವಲ್ಪ ಮನ ಪರಿವರ್ತನೆ ಮಾಡಿ ದಯಮಾಡಿ ಹಿಂಗೆಲ್ಲ ನೀವು ತಪ್ಪಾಗಿ
ಇಲ್ಲಿ ನಮ್ಮ ಆತ್ಮೀಯರು ಆರ್ ಎಸ್ ಎಸ್ ಸಂಘದವರು ಒಬ್ರು ಅದಾರೆ.
ಹ್ಮ್ ಸರ್, ಹ್ಞೂ ಸರ್.
ತಿಳಿಬೇಡ್ರಿ.
ಆತ ಒಳ್ಳೆ ಎಷ್ಟೋ
ಹ್ಮ್ ಹ್ಮ್
ನಿಷ್ಠಾವಂತ
ಇವನ್ನೆಲ್ಲ
ಹ್ಞೂ ಸರ್.
ಆತಗೆ ಮಾತಾಡ್ತೀನಿ ನೋಡಪ್ಪ ಹಿಂಗೆ ಧರ್ಮ
ಬ್ಲ್ಯಾಕ್ ಮಾಡ್ಸಿದಾರಲ್ರಿ
ಹ್ಮ್
ಚಾನಲ್ಗಳನ್ನ.
ಸರ್ ನಮ್ಮವ ಈಗ ನೋಡಿ ಸರ್, ನೂರ ಇಪ್ಪತ್ತಾರು ವಿಡಿಯೋ ಬ್ಲಾಕ್ ಮಾಡ್ಸ್ಯಾರ ಸರ್ ಈಗ ನಿನ್ನೆ ಮೊನ್ನೆ ಹದಿನಾರು ಹದಿನಾರು ಹದಿನಾರನೇ ತಾರೀಕು.
ಅಯ್ಯೋ, ಓ ನೋಡ್ರಿ ಸಾ, ನೋಡ್ರಿ ಸಾ, ಪಾಪ ಸೂಳೆ ಮಗ.
ಇವ ಇವಾಗ ನೀವು ಮಾತಾಡಿದ್ದು ಕಾಲ್ ರೆಕಾರ್ಡ್ ಆಗುತ್ತೆ ಸರ್. ನೀವಾಗಿ ಯೂಟ್ಯೂಬ್ ಅಲ್ಲಿ ಹಾಕಂದ್ರೆ ಹಾಕ್ತೀನಿ. ಅದು ಸಮೇತ ಎಷ್ಟು ಒಂದು ವಾರಕ್ಕೆ ಬ್ಲಾಕ್ ಆಗುತ್ತೋ, ಆ ತಿಂಗಳಿಗೆ ಬ್ಲಾಕ್ ಆಗುತ್ತೋ, ಹದಿನೈದು ದಿನಕ್ಕೆ ಬ್ಲಾಕ್ ಆಗುತ್ತೋ ಗೊತ್ತಿಲ್ಲ.
ಓ ಓ ಓ ಹೌದೇನ್ ಸರ್?
ಈ ತರ <laughs> ಈ ತರ ಇದೆ ಸರ್ ನಮ್ಮ ಸಮಾಜ. ಏನ್ ಮಾಡೋದು ಸರ್?
ಅಲ್ಲ, ನಾವು ಇಷ್ಟಕ್ಕಂದೆಲ್ಲ ನಾವು ನೋಡ್ತಾ ಇದೀವಿ, ಮಾಡ್ತಾ ಇದೀವಿ, ಆದ್ರೂ ಜನಗಳಲ್ಲಿ ಜಾಗೃತಿ ಎಷ್ಟೊಂದು ಕಠಿಣ ಜಾಗೃತಿ ಮಾಡೋದು ಅಂತ. ಆದ್ರೂ ನೀವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಬಂದಿರಲ್ಲ.
ಹೌದು ಸರ್, ಹೌದು.
ನೂರಾರು ಕೊಲೆ ಆಗಿದಾವೆ ಅಂತ ಜಡ್ಜ್ಗಳೆಲ್ಲ ಹೇಳಿ ಎಲ್ಲ ಮಾಡಿರು, ಇನ್ನು ಜನಗಳ ಬಾಯಲ್ಲಿ ಇನ್ನು ಸುಳ್ಳು ವದಂತಿ ಅಂತಾರಲ್ ಸಾ.
ಏನ್ ಮಾಡೋದು ಸರ್ ನಾ ಯಾಕಂದ್ರೆ ಸರ್.
ಅಯ್ಯೋ, ಏನ್ ಎಂತ ಈ ಮೂಢನಂಬಿಕೆಗಳಿದಾವಲ್ ಸಾ.
ಹೌದು ಸರ್, ಅದು ಹೋಗಲ್ಲ ಸರ್ ಅದು.
ಹಾ, ಅದ್ ಧರ್ಮಸ್ಥಳ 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 ಅನ್ನೋದು ಯಾವ್ದೋ ಕಾಲದಿಂದಲೂ ಧರ್ಮದ ಕ್ಷೇತ್ರ ಧರ್ಮದ ಕ್ಷೇತ್ರ ಅನ್ನೋ ಅವ್ರ ತಲೆಯಾಗ ಹೋಗ್ಬಿಟ್ಟಿದೆಯಲ್ಲ ಸರ್.
ಹ್ಮ್. ನಿಜವಾದ ಸರ್ ಅಲ್ಲಿ ಧರ್ಮ ಇತ್ತು ಮೊದ್ಲು. ಇವಾಗ ಸ್ವಲ್ಪ ಧರ್ಮ ತಾಂಡವಾಡ್ತಿದೆ, ಅಧರ್ಮ ತಾಂಡವಾಡ್ತಿದೆ ಅಲ್ಲಿ.
ಅಲ್ಲ, ಧರ್ಮ ಇದೆ ಸರ್, ಧರ್ಮ ಯಾವತ್ತೂ ಇರುತ್ತೆ.
ಹ್ಮ್.
ಇವತ್ತು ಇದೆ, ನಾಳೆಗೂ ಇದೆ, ನಾಡ್ದು ಇದೆ, ಯಾವಾಗ್ಲೂ ಧರ್ಮ ಇರುತ್ತೆ. ಆ ಧರ್ಮದ ಹೆಸರು ಹೇಳ್ಕೊಂಡ್ ಮಾಡ ಈ ಪಾಪದಾರ ಅದಾರಲ್ ಸರ್.
ಮೇನ್ ಸರ್ ನಮಗೆ ಅಷ್ಟೇ ನೋಡಿ ಸರ್, ಆತ್ಮ ಪಾಪ ಮಾಡಂತರ ಮೊದ್ಲು ನಮ್ಮ ರಾಜ್ಯ ಬಿಟ್ಟು ತಲಗಬೇಕು. ಅವ್ರ ಪಾಡಿಗೆ ಅವ್ರು ಎಲ್ಲೆಲ್ಲ ಮಾಡ್ಕೊಂಡ್ಲಿ.
ಅವ್ರನ್ನ ವಾಶ್ ಔಟ್ ಮಾಡ ಈ ಸರ್ಕಾರನು ಯಾಕೆ ಕಣ್ಣು ಮುಚ್ಕೊಂಡು ಕಣ್ಣು ಮುಚ್ಕೊಂಡಿಲ್ಲ ಸರ್.
ಹ್ಮ್
ಇವ್ ಇವೆಲ್ಲ ಯಾವ್ದೋ ಒಂದು ಒಂದ್ ಸೆಂಟಿಮೆಂಟ್.
ಹೌದು ಸರ್, ಹೌದು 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 ಹೌದು.
ಹಣಕಾಸಿಂದು ಇನ್ನೊಂದು. ಮೊನ್ನೆ ನಾವು ಸುಮ್ನೆ ಹಿಂಗ್ ಕೂತಾಡ್ತಾ ಮಾತಾಡ್ದೀವಿ, ಈಗ ಬರೋ ಆದಾಯ ಎಲ್ಲ ಬಡ ಬಗ್ರಿಂದ ಕಟ್ಟ ದುಡ್ಡು ಅಷ್ಟು ಆತಕ್ ಜಮಾ ಆಗ್ತದವಲ್ಲ ಈಗ.
ಹಾಂ ಸರ್, ಹೌದು ಹೌದು ಹೌದು.
ಆ ದುಡ್ಡು ಅಷ್ಟನ್ನು ಈ ಇಂಥದಕ್ಕೆ ಈ- ಈಗ ಅನಾಚಾರಕ್ಕೆ ಬಳಸ್ತಾ ಇದ್ದಾನ ಆತ ಅಂತ ಹೇಳಿ ನಾವು ಮಾತಾಡ್ತೀವಿ.
ಹ್ಞೂ ಸರ್, ಹ್ಞೂ ಸರ್.
ಇಲ್ಲ ಸಾ, ಒಂದು ಕಾಸು ವ್ಯತ್ಯಾಸ ಆಗಲ್ಲ ಸಾ. ತೂ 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 ನೀವ್ ಹೆಂಗೆ ನೀವ್ ಹಂಗಂದ್ಕಂತ್ರಿ ಸಾ ಅಂತಂತಾರ ನೋಡ್ರಿ ಸರ್.
ಏನ್ ಮಾಡಕ್ಕಾಗತ್ತೆ ಸರ್, ನಾವ್ ಎಷ್ಟು ಪ್ರಚಾರ ಮಾಡಿದ್ರೆ ಇನ್ನೊಂದು ಧರ್ಮಸ್ಥಳ ಸಂಘ ದುಡ್ಡು ಕಟ್ತಾರೆ ಸರ್.
ಹಾ,
ಏನ್ ಮಾಡೋದು, ಅವ್ರ ಹಣೆ ಬರ ಅನ್ಕೋಬೇಕು, ಸುಮ್ಮನೆ ಇರ್ಬೇಕು ಸರ್ ಅಷ್ಟೇ.
ಅಲ್ಲಿಗೂ ನಾನು ಅನೇಕ ಜನಕ್ಕೆ ಹೇಳಿನಿ, ಆ ದುಡ್ಡನ್ನ ನಿಮ್ಮ ಅಕೌಂಟ್ನಾಗ ಈಗ ಅಕೌಂಟ್ ಮಾಡಿಸ್ಕೊಂಡು ಇವತ್ತು ದುಡ್ಡು ಕಟ್ಬೇಕಾ, ನಿಮ್ಮ ಅಕೌಂಟ್ಗೆ ಹಾಕಿ ಕೇಳ್ರಿ.
ಹ್ಞೂ ಸರ್. ಹ್ಮ್ ಹ್ಮ್ ಹೌದು ಹೌದು ಹೌದು.
ನಿ- ನಿಮ್ದೇ ಒಂದು ಸಂಘಟನೆಯಲ್ಲಿ ಆ ದುಡ್ಡು ಬೆಳ್ಕಂತ ಹೋಗುತ್ತೆ.
ಹೌದು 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 ಸರ್.
ಆ ಆ ಧರ್ಮಸ್ಥಳದ್ದು ಅದು ಏನಾಗುತ್ತೆ ಎಂತಾಗುತ್ತೆ ಮುಂದೆ ನೋಡ್ಕೊಳಂತ್ರಿ, ನಿಮ್ಮವೆಲ್ಲ ಕೋತ ಆಗ್ತವೆ, ಎ- ಎಚ್ಚರಿಕೆಯಿಂದ ಇರ್ರಿ, ನಿಮ್ ದುಡ್ಡು ನಿಮ್ಮ ಅಕೌಂಟ್ಗೆ ಹಾಕ್ಯಳ್ರಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ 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 ಸಾ, ಒಂದ್ ಕಾಸು ಒಂದೇ ಆಗಲ್ಲ ಸಾ ಅಂತ ಇನ್ನೂ ಜ- ಜನಗಳಲ್ಲಿ ಆ ಭಾವನೆ ಐತೆ ಕಣ್ರಿ ಸಾ.
ಹ್ಮ್ ಹ್ಮ್ ಹ್ಮ್. ಅದೇ ನೋಡಿ ಸರ್, ನಮ್ ನಮ್ ಜನಗಳು ಅಂದ್ರೆ ಸರ್, ನಾವು ನಾನು ಸೇರ್ಕೊಂಡು ನಮ್ ಜನಗಳು ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಘಕ್ಕೆ ಅನ್ಯಾಯ ಮಾಡೋದಿಲ್ಲ ಸರ್. ಕರೆಕ್ಟ್ ಕಟ್ತಾ ಇದೀರಿ. ಇವು ನಾವ್ ಎಷ್ಟು ಕಟ್ಬೇಡ್ರಿ, ಕರೆಕ್ಟ್ ಇಲ್ಲ ಅನ್ನೋ ಸಮೇತ ಕಟ್ತಾ ಇದಾರೆ ಅಂದ್ರೆ ಇಷ್ಟೊಂದು ಭಕ್ತಿ ಇಟ್ಕೊಂಡು ಸರ್, ನಮ್ಮ ಒಂದು ಭಾವನೆಗೆ ಧಕ್ಕೆ ತಂದ್ಬಿಟ್ರು ಸರ್ ಅವರು.
ಹ್ಮ್. ಫಸ್ಟ್ ಹೌದು ಹೌದು ಹೌದು
ಮಿಸ್ಯೂಸ್ ಮಿಸ್ಯೂಸ್ ಮಾಡ್ಕೊಂತಾರೆ ಸರ್ ಅವ್ರು, ಮಿಸ್ಯೂಸ್ ಮಾಡ್ಕೊಂತಾರೆ. ಅದನ್ನ ಸರ್ ನಾವು ಪ್ರಚಾರ ಮಾಡ್ತಿರೋದು.
ಹೌದು ಹೌದು.
ಎಲ್ಲ ಲೆಕ್ಕ ಕರೆಕ್ಟ್ ಇದೆ ಸರ್, ಕರೆಕ್ಟ್ ಕರೆಕ್ಟ್ ಆಗಿದ್ರೆ ನಾವು ಕಟ್ಟಿ ಅಂತ ಹೇಳ್ತಾ ಇದ್ದೀವಿ. ಕರೆಕ್ಟ್ ಆಗಿ ಲೆಕ್ಕ ಇಲ್ಲ ಅಂದ್ರೆ ಕಟ್ಟಕ್ ಹೋಗ್ಬೇಡಿ, ನಿಮ್ ಸಾಲಕ್ಕೆ ಏನಾದ್ರು ನೋಟಿಸ್ ಬಂದ್ರೆ ನೀವು ಬ್ಯಾಂಕಲ್ಲಿ ಹೋಗಿ ಕಟ್ಟಿ, ಇಲ್ಲ ಕೋರ್ಟ್ ಮುಖಾಂತರ ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀವಿ ಸರ್ ನಾವು.
ಹಾ, ನಾವು ಅದ್ನೇ ಹೇಳ್ತೀವಿ ನೋಡ್ರಮ್ಮ, ನಿಮ್ ನಿಮ್ ನಿಮ್ಮ ಅಕೌಂಟ್ಗಳಲ್ಲಿ ಜಮಾ ಮಾಡ್ಕೊಳ್ರಮ್ಮ.
ಹ್ಮ್ ಹ್ಮ್
ಈ- ನೀವ್ ಯಾಕಂಗೆ ಅನ್ಯಾಯ ಮಾಡ್ಕೊಂತ್ರಿ, ನಾಳೆ ಇದು ಓಟು ಕೋತ ಆಗುತ್ತೋ ಏನೋ, ಏನು ಇದೆಲ್ಲ ಬಾಯ್ಲಿ ಬರೋದೈತೆ ಅಷ್ಟು.
ಹ್ಮ್ ಹ್ಮ್. ಆ- ಅದ್ರ ಬೇರೆ ಸುಗ್ರೀವಾಜ್ಞೆ ಪ್ರಕಾರ ನಮ್ಮ ಸಾಲ ಆಲ್ರೆಡಿ ಮನ್ನಾಗಿದೆ ಸರ್.
ಆ, ಓ ಹೋ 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 ನೋಡ್ರಿ ಸರ್.
ಹ್ಮ್ ಯಾಕಂದ್ರೆ ಆರ್ ಬಿ ಐ ಇರ್ತಕ್ಕಂಥ ಸಂಘಗಳ ಫೈನಾನ್ಸ್ ಏನಿದಾವೋ ಸಾಲ ಕೊಟ್ಟಿದ್ರೆ ಬಂದು ಅಂತ ತಿಳ್ಕೊಬೇಕಂತ ಹೇಳಿದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು.
ಹಾ.
ಹ್ಮ್ ರಾಜ್ಯಪಾಲರು ಹೇಳಿದಾರೆ. ಆದ್ರೆ ಇವ್ರು ಕಟ್ತೀವಿ ಅಂದ್ರೆ ಅವ್ರ ಹಣೆ ಬರ ಸರ್, ನಾವೇನ್ ಮಾಡಕ್ಕಾಗಲ್ಲ.
ಓ ನೋಡ್ರಿ ಸಾ, ಇವ್- ಆ, ಜನ ಅದೇ ಈಗ ಹಳ್ಳಿ ಜನ, ಹಳ್ಳಿಯಲ್ಲಿ ಸಹ ಇವೆಲ್ಲ ಮಾಹಿತಿ ಯಾರೋ ಬೆಂಗಳೂರಲ್ಲಿ ಕುತ್ಕೊಂಡನು ಹಿಂಗೆ ಸುಮ್ನೆ ಅದು ವದಂತಿ ಹಬ್ಬಿಸ್ತಾನೆ ಅನ್ನೋದನ್ನ ಪ್ರಚಾರ ಮಾಡ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಆ, ಪಾಪ ಮಟ್ಟಣ್ಣ ಇಷ್ಟೊಂದು ಹೋರಾಟ ಮಾಡಿ ಪಾಪ ಆತ ಇಷ್ಟೊಂದು ಮಾಹಿತಿಯನ್ನ ಹೊರ ತಂದಾರಲ್ಲ, ಎಷ್ಟು ವರ್ಷ ಹೋರಾಟ ಮಾಡಿದಾರಲ್ಲ ಸರ್.
ಹೌದು ಸರ್, ಹೌದೌದು. ಹೌದು ಸರ್, ಹಂಗ ಹೋರಾಟ ಮಾಡಿಕ್ಕೆ ಸರ್ ಇಲ್ಲಿಗನ್ನ ತಂದಿರೋದು ಕೇಸ್. ನಾವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಎಲ್ಲಿಗೆ ಬರ್ತೀವಿ ಸರ್?
ಅಲ್ಲ, ನಿಮ್ ನಿಮ್ಮಂತರ್ಗೂ ಒಂದೊಂದು thanks ಹೇಳ್ಬೇಕು. ಈಗ ಅವ್ರಿಗೆ ಸಹಕಾರ ಕೊಡ್ತಾ ಇದೀರಲ್ಲ ನೀವು, ಏ ನಿಮ್ಗೊಂದೊಂದು ಧನ್ಯವಾದ, ತುಂಬಾ thanks.
ಹ್ಞೂ ಸರ್, ಹ್ಞೂ ಸರ್.
ಪಾಪ ಆ ಮಹಿಳೆ ಹೇಳಿದ್ ನೋಡ್ರಿ, ಇಂಥವು ಎಷ್ಟೋ
ಹ್ಮ್. ಹಂಗ ಒಟ್ಟು ನಾವು ಒಟ್ಟನ್ ತಪ್ಸ್ಕೊಂಡ್ ಬಂದವರು ಇದಾರೆ ಸರ್, ಅಲ್ಲಿ ಆ, ಅನ್ಯಾಯಕ್ಕೆ ಒಳಗಾದವರು ಇದಾರೆ ಸರ್, ಎಲ್ಲ ಪ್ರತಿಯೊಬ್ರು ಇದಾರೆ ಸರ್. ಆದ್ರೂ ಬೈಲಿ ಬರ್ತಾ ಇಲ್ಲ ಅಷ್ಟೇ.
ಥೂ ಥೂ ನೋಡ್ರಿ ಸರ್.
ಬಿಡಿ ಹೋಗ್ಲಿ ಬಿಡ್ರಿ ಹೋಗ್ಲಿ ಅಂತ ಸುಮ್ಕ ಹಂಗ್ ಬಿಟ್ಟಿದ್ದಕ್ಕೆ ಸರ್ ಇಲ್ಲಿಗೆನ ಬಂದಿರೋದು. ಮೊದ್ಲು ಅವಾಗೇ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ಕರೆಕ್ಟ್ ಲೆಕ್ಕಾಚಾರ ಮಾಡ್ಕೊಂಡ್ ಬಂದಿದ್ರೆ ಇಲ್ಲಿವರೆಗೆ ಬರ್ತಿಲ್ಲ.
ಹಾ
ಬಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ನಡೆಯಲ್ಲ ಸರ್, ಅಲ್ಲಿ ಘಟನೆ ಆಗಿರ್ತಕ್ಕಂಥದ್ದು ಬೇರೆ ಕಡೆ ಹೋಗಿ ಕೊಡ್ಬೇಕಾಗಿ ಸರ್.
ಅಯ್ಯ ಅಲ್ಲೇನು ಅಲ್ಲಿ ಏನು ನಡೆದಂಗ ಆ ಮನುಷ್ಯ ನಡೆದಂಗ ಮಾಡ್ಬಿಡ್ತಾನಂತ ಸರ್ ಅಲ್ಲೆಲ್ಲ ಯಾ- ಯಾರೋ ಹೂವ.
<laughs> ಅದು ಹೇಳ್ತೀನ ಸರ್, ಅಲ್ಲಿ ಏನು ನಡೆಯಲ್ಲ ಸರ್ ಪಿಕ್ಚರ್. ಅಲ್ಲಿ ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ತಗೊಂಬಲ್ಲ
ಈಗ ಇವತ್ತು ಅದ್ಯಾವ್ದೋ ಕೇರಳದ ಪೊಲೀಸ್ನರಿಗೆ ಇದ್ನ ವಹಿಸ್ಬೇಕು ಅಂತ ಮಾತಾಡಿದ್ದಾವೆಲ್ಲ ವಿಡಿಯೋ ನೋಡ್ ನೋಡಿದ್ವಿ ಸರ್.
ಸರ್. ನಮ್ ನಮ್ಮ ರಾಜ್ಯದ ಪೊಲೀಸರಿಗೆ ಯಾಕೆ ಅಲ್ಲಿ ಹೋಗ್ತಿ ತನಿಖೆ ಮಾಡ್ತಿಲ್ಲ ನನ್ಗಂತೂ ಅರ್ಥ ಆಗ್ತಿಲ್ಲ ಸರ್. ನೋಡಿ ಪಾಪ ವಯ್ಯ ಸಾಕ್ಷಿ ನಾನು ಇಂಥ ತಾಕ ತೆಗ್ದಿದ್ದೆ, ಬಂದ್ ಚೆಕ್ ಮಾಡಿ ಅಂತಂದ್ರೆ ಇವ್ ಬಂಪರ್ ಪರೀಕ್ಷೆ ಮಾಡ್ಬೇಕಂತೆ.
ಹ್ಮ್
ಅವ್ರಿಗೆ ಏನ್ ಪರೀಕ್ಷೆಗಳು ಸರ್?
ನೋಡ್ರಿ.
ಮಾಡ್ಸಿ ಮಾಡ್ಸಿ ಸರ್, ಅದು ಸತ್ಯ ಅದು ಕೂಡ ಬರ್ಲಿ, ಬೇಡ ಅಂತ ಹೇಳ್ತಿಲ್ಲ. ಬಂಪರ್ ಪರೀಕ್ಷೆನ ಮಾಡ್ಲಿ, ಬ- ಯಾವ ಪರೀಕ್ಷೆನ ಮಾಡ್ಲಿ ಸರ್.
ಹ್ಮ್ ಈ-
ಅಲ್ಲಿ ಊತ ಹಾಕಿರ್ತಕ್ಕಂಥ ಹೆಣಗಳು ಎಷ್ಟು ಇಸ್ವಿಯಲ್ಲಿ ಇಲ್ಲ ಎಷ್ಟು ವರ್ಷದಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲ ಬಂದ್ಬಿಡುತ್ತೆ ಸರ್, ಅದು ಕ್ಲೀನಾಗಿ ಬರುತ್ತೆ, ಅಲ್ಲೇ ಗೊತ್ತಾಗತ್ತಲ್ಲ ಈ ವಯ ಸುಳ್ಳು ಹೇಳ್ತಾನ ನಿಜ ಹೇಳ್ತಾನ ನಂಬೋದು.
ಹ್ಮ್ ಅಲ್ಲ ಈ ಅಲ್ಲ ಪಾಪ ಅನನ್ಯನ್ ತಾಯಿ ಆ, ಇದ್ರಲ್ಲೇ ಆ, ಎಂತದು ಸೆಂಟ್ರಲ್ ಇದ್ರಲ್ಲೇ ಕೆಲಸ ಮಾಡೋ ಆಯಮ್ಮನ್ ಮಗಳನ್ನೇ ಹಿಂಗ್ ಮಾಡಿರಲ್ಲ ಸರ್ ಡಾಕ್ಟರ್ನ ಅನನ್ಯನ್ನ.
ಹೌದು ಸರ್, ಹೌದು. ನೋಡಿ sir,
ಆ S B I S B I ನಲ್ಲಿ ಅಲ್ಲ ಎಂತದು ಆ, ಕಲ್ಕತ್ತಾದಲ್ಲಿ ಮಾಡ್ತಾ ಇದೀನಿ ಅಂತಂದ್ರಲ್ಲ ಅಮ್ಮ.
ಹ್ಞೂ ಸರ್, ಹ್ಞೂ ಸರ್, ಅಂತಾರನೇ ಬಿಟ್ಟಿಲ್ಲ ಸರ್ ಇವರು.
ಹ್ಮ್ ಅಂತರ್ನೇ ಬಿಟ್ಟಿಲ್ಲಲ್ಲ, ಅದ್ನು ಮುಚ್ಚಾಕ ಅಂತ ಕೆಲ್ಸ, ಅವ್ರನ್ನ ಎದುರ್ಸಂತ ಕೆಲ್ಸ. ಇದ್ ಏನು ದೇವ್ರೈತ್ ದೇವ್ರೈತ್ ದೇವ್ರೈತೆ ಅಂದ್ರೆ ಸುಮ್ನೆ ಇಷ್ಟ ದಿನ ಕಣ್ಣು ಮುಚ್ಕೊಂಡ್ ಕುತ್ಕೊಂಡಿರುತ್ತೆ ಅಂತ ಸರ್.
ಸರ್ ಪಾಪದ ಕೂಡ ತುಂಬಕಲ್ಲ ಸರ್. ಇವಾಗ ನಾನೇ ಆಗ್ಲಿ ನೀವೇ ಆಗ್ಲಿ ಪಾಪ ಮಾಡಿ ಮಾಡ್ತಾ ಮಾಡ್ತಾ ಅದು ಪಾಪ ಕಡೆ ತುಂಬಾ ತಗನ ದೇವ್ರು ಕಣ್ಣು ಬಿಡಲ್ಲ ಸರ್. ಇವಾಗ ಕಣ್ಣು ಬಿಟ್ಟಿದ್ದಾನೆ ಕಣ್ಣು ಮುಚ್ಚಕ್ ಆಗಲ್ಲ ಸರ್ ಈಗ.
ಇದ್ ನಾವು ಸ್ವಲ್ಪ ಮುಂದುವರೆದು ಯೋಚನೆ ಮಾಡ್ಬೇಕು ಸರ್.
ಹೌದು ಸರ್, ಹೌದು.
ಪಾಪದ್ ಕೊಡ ಪುಣ್ಯದ್ ಕೊಡ ಅವೆಲ್ಲ ಇಲ್ಲ ಸರ್. ನಾನು ನೀನು ಜಾಗೃತಿ ಆದ್ರೆ ಅವತ್ತೇ ಪುಣ್ಯದ್ ಕೊಡ.
ಸತ್ಯ ಸರ್, ಸತ್ಯ. ಜನಗಳಿಗೆ ಅರ್ಥ ಆಗ್ತಿಲ್ಲ ಸರ್ ಬರೀ.
ಈಗ ಪಾಪದ್ ಕೊಡ ಪಾಪದ್ ಕೊಡ ಅಂತಂದ್ರೆ ಇವತ್ತು ಇಸ್ರೇಲು ಏ ದೇವ್ರ ನೋಡ್ಕೊಂತಾನೆ ಅಂತ ಬಿಟ್ಟಿದ್ರೆ ರಕ್ಷಣೆ ಮಾಡೋರು ಯಾರಿದ್ರು ಸಹ ಅವ್ರನ್ನ?
ಹ್ಮ್ ಹೌದೌದು ಸರ್, ಹೌದು ಹೌದು ಹೌದು.
ಅವರು ಎಲ್ಲದಕ್ಕೂ ಸಿದ್ಧ ನಿಂತ್ಕೊಳತ್ಗೆ ಇವತ್ತು ಅವ್ರ ರಕ್ಷಣೆ ಅವ್ರು ಮಾಡ್ಕೊಂತ ಇದಾರೆ, ದೇವ್ರು ಮಾಡ್ತಾ ಇದ್ದಾನ
ಇಲ್ಲ ಸರ್, ಇಲ್ಲ ಸರ್, ಅವ್ರ ರಕ್ಷಣೆ ಅವರೇ ಮಾಡ್ಕೋಬೇಕು. ಬಟ್ ಜನಗಳು ಸರ್ ಇನ್ನೊಂದ್ ಏನ್ ಸರ್, ನಾವ್ ಹೇಳ್ತಕ್ಕಂಥ ಮಾಹಿತಿ ಜನ ತಲುಪಿರೋ ಸಮೇತ ಈ ಕಿವಿ ಕೇಳಿ ಈ ಕಿವಿಗೆ ಬಿಟ್ಬಿಡ್ತಾರೆ ಸರ್.
ಹಂಗೆ.
ಅಂತ ಜನಗಳು ನಮ್ಮ ಕರ್ನಾಟಕ ಜನಗಳು ಏನ್ ಮಾಡೋದು ಸರ್? ಹಾ, ಅವ್ರ ಮನೆಗೆ ಆಗತ್ತಾಗ ವೇಟ್ ಮಾಡೋದು ಹೆಂಗ್ ಸರ್?
ಅದು ಅಯ್ಯೋಯ್ಯೋ ಅದನ್ನ ಕೇಳಿರಿ ಎಷ್ಟೆಲ್ಲ ಹೊಟ್ಟೆ ಉರಿತಾವಲ್ಸ ಪಾಪ.
ಹ್ಮ್
ಎಷ್ಟು ಜನ ನೊಂದ್ ಮೇಲೆ ಇರ್ಬೇಕು, ಲಕ್ಷಾಂತರ ಜನ ಹೋಗಿದಾರಲ್ಲ, ಅವ್ರೆಲ್ಲ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಹೌದು ಸರ್, ಹೌದು
ಥೂ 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 ಥೂ.
ಸರ್. ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ಸರ್ ನಿಮ್ದು ವಾಯ್ಸ್ ಮುಖಾಂತರ ಕೆಲವರು ಬದಲಾವಣೆ ಆಗ್ಬೋದು ಹಂಗಂತ ಹೇಳಿ?
ಏ ಹಾಕ್ರಿ ಹಾಕ್ರಿ ಸರ್, ಹಾಕ್ರಿ ಸರ್.
ಯಾಕಂದ್ರೆ ಸರ್ ಪ್ರತಿಯೊಬ್ಬರು ನಾವು ಪರ್ಮಿಷನ್ ಕೇಳಿ ಹಾಕ್ತೀವಿ ಸರ್. ಮತ್ತೆ ನಾವು
ಏ ಹಾಕ್ರಿ. ಬಹಳ ಜನ ಬಹಳ ಜನ ಹಿಂಗೆಲ್ಲ ಮಾತಾಡ್ದರು ಎಲ್ಲರೂ ಗುಸು ಗುಸು ಅಂತ ಎಲ್ಲರೂ ಮಾತಾಡ್ತಾ ಇದಾರೆ ಈಗ ಸರ್.
ಹ್ಮ್ ಸರ್. ಹೌದು ಸರ್, ಹೌದು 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 ಸರ್.
ಈಗ ಎಲ್ಲರೇ ಅಲ್ಲಿ ಧರ್ಮಸ್ಥಳಕ್ ಬರ್ರಿ ಅಂತಂತ ಕರೆದು ಬಿಟ್ರೆ ಬರೋರು ಬಹಳ ಜನ ಈಗ ಈಗೆಲ್ಲ ರೆಡಿ ಅದಾರೆ ಸರ್. ಈಗ
ರೆಡಿ ಇದೆ ಸರ್, ರೆಡಿ ಇದೆ ಸರ್. ನಮ್ಗೇನ್ ಸರ್ ನ್ಯಾಯ, ನಾವೇನ್ ಅಲ್ಲೇ ಸರ್ ನಾವು ದಾದ್ಲಿ ಮಾಡಲ್ಲ, ಇನ್ನೊಂದಿಲ್ಲ.
ಹಳೇ ಈಗ ಕರ್ನಾಟಕ
ನಮ್ಗೇನ್ ಸರ್ ನ್ಯಾಯ ಕೇಳ್ಬೇಕು, ನ್ಯಾಯ ಅಷ್ಟೇ ಸರ್ ನಾವು ಕೇಳೋದು.
ಕರ್ನಾಟಕಾದ್ಯಂತ ಜನ ಬರಕ್ಕೆ ರೆಡಿ ಅದಾರ.
ಬಂದ್ರೆ ಸಾಕು ಸರ್, ಬಂದು ನ್ಯಾಯ ಕೇಳೋದು ಸರ್ ನಾವು.
ಯಾಕೆ ಅಂತಂದ್ರೆ ಈ ಈ ಈ ಸರ್ಕಾರಗಳೇ ಅದನ್ನ ಏನು ತಗಂತ ಇಲ್ಲ ಅಂದ್ಮೇಲೆ ಮತ್ತೆ ಯಾವ ಸರ್ಕಾರ ತರಕ್ ಹೋಗನ್ರಿ?
ಹೌದು ಸರ್, ಹೌದು.
ಬೇರೆ ಪಾಕಿಸ್ತಾನದ ಸರ್ಕಾರ ಕರ್ಕೊಂಬರಕ್ ಬರ್ತುತ್ತಾ, ಚೀನಾ ಸರ್ಕಾರ ಕರ್ಕೊಂಬರಕ್ ಬರ್ತುತ್ತಾ, ಯಾ ಯಾವ ಸರ್ಕಾರ ಕರ್ಕೊಂಬರಕ್ ಬರ್ತಸ?
ಬರಲ್ಲ ಸರ್, ಬರಲ್ಲ ಬರಲ್ಲ ಸರ್. ನಾವೇ ಧ್ವನಿ ಎತ್ಬೇಕು ಸರ್, ನಮ್ಮ ಸರ್ಕಾರ ಧ್ವನಿ ಎತ್ಬೇಕು
ಮತ್ತೆ ನಮ್ ಸರ್ಕಾರಗಳು ಅನ್ನವೇ ದನಿ ಎತ್ತಲ್ಲ ಅಂತಂದ್ರೆ ಇದ್ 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 ನಾವೆಲ್ಲ ಎಂತ ಪಾಪ ಮಾಡ್ಬಿಟ್ಟಿದ್ವಿ ನಂಗ ಅನಿಸ್ತತೆ ಸರ್.
ನೋಡಿ ಸರ್, ಒಂದು ಸೆಟ್ಲೈಟ್ ಮಾಧ್ಯಮದಲ್ಲಿ ಸಮೇತ ಒಂದು ನ್ಯೂಸ್ ಬರ್ತಾ ಇದೆ ಸರ್. ಅವ್ರಿಗೇನು ಲಂಚ ಕೊಟ್ಟಿದಾರೋ ಇಲ್ಲ ಏನು ಅವ್ರಿಗೆ ಏನು ಅಷ್ಟೈ ತಂದಾರೋ ಗೊತ್ತಿಲ್ಲ ಸರ್.
ನೋಡ್ರಿ
ನಮ್ಮ ನಮಗೆ ಮಾತಾಡ್ತಕ್ಕಂಥ ತಪ್ಪದು.
ಅಲ್ರ, ಈ ಈ ಸರ್ಕಾರಗಳು ಯಾವ ಮಾಧ್ಯಮದಲ್ಲೂ ಬಿಡ್ದಂಗ್ ನೋಡ್ಕೊಂತ ಅದಾವೆ ಅಂದ್ರೆ ಸರ್ಕಾರಗಳೇ ಹಂಗ್ ಮಾಡಿದಾವ ಏನೋ ಅಂತ ಅಲ್ರ.
ಗೊತ್ತಿಲ್ಲ ಸರ್, ಅದು ಅದು ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲದ ಮಾಹಿತಿ ಹೇಳಬಾರ್ದು ಹೇಳ್ಬಾರ್ದು ಸರ್. ನಮ್ ಇವಾಗ ನೋಡಿ ಸರ್, ನಮ್ದು ಒಂದು ಸಣ್ಣ ಮಾಧ್ಯಮ ಸರ್, ನಮ್ದು ದೊಡ್ಡದೇನಲ್ಲ.
ಹ್ಮ್
ನಮ್ಮ ಮಾಧ್ಯಮದಲ್ಲಿ ಇಷ್ಟ ಇಷ್ಟಕ್ಕೊಂದು ವಿಡಿಯೋ ಡಿಲೆಕ್ಟ್ ಮಾಡ್ತಾರಂದ್ರೆ ಎಂತ ಪ್ರಭಾವಿಗಳು ಇರ್ಬೋದು ಸರ್ ಇವರು.
ನೋಡ್ರಿ, ಹಾ
ನಮ್ಮ ಜನಗಳಿಗಿಂತ ಪ್ರಭಾವಿ. ನಾನ್ ಪ್ರಭಾವಿ ಮಾಡಕ್ ಕಾರಣನೇ ನಮ್ ಸಂಘದಲ್ಲಿ ದುಡ್ಡು ದುಡ್ಡು ಕಟ್ತಕ್ಕಂಥ ದುಡ್ಡೇ ಸರ್ ಇದಕ್ಕೆ ಕಾರಣ, ಮೇನ್ ಕಾರಣ.
ನೋಡ್ರಿ, ಹಾ ನಾವೆಲ್ಲ ಈಗ ದುಡ್ಡು ಕಟ್ಟವು ನಮ್ಮವೆಲ್ಲ ಹಾ ಅವರಿಗೆ ಜಮಾ ಆಗಿ ಇವತ್ತು ಆ ದುಡ್ಡಿನಿಂದ ಇಷ್ಟೆಲ್ಲ ಆಟ ಆಡಿಸ್ತಾ ಇದಾರೆ ಸರ್.
ಹ್ಮ್ ಹೌದು ಸರ್, ಇದು ನಮ್ಮ ಜನತೆಗೆ ಅರ್ಥ ಆಗ್ತಿಲ್ಲ ಸರ್. ಅರ್ಥ ಆಗ್ತೈತೆ, ಬಟ್ ಅವ್ರು ಕೇಳೋಷ್ಟೊತ್ತು ತಾಳ್ಮೆ ಇಲ್ಲ, ಬಾಯಿ ಇಲ್ಲ ಸರ್. ತಗೊಂಡಿದೀವ ಕಟ್ಟಬೇಕು, ಈ ತರ ಲೆಕ್ಕಾಚಾರ ಸರ್. ಏನ್ ಮಾಡೋದು ಸರ್ ನಮ್ ಜನತೆ ಯಾವ
ಹ್ಞೂ ಅಲ್ಲಿ ತೋ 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 ನಾವು ಧರ್ಮಸ್ಥಳದ ದುಡ್ಡಪ್ಪ ಅದು, ಹಂಗೆಲ್ಲ ಮೋಸ ಮಾಡಬಾರ್ದು ಅನ್ನೋ ಭಾವನೆಗಳು ಎಲ್ಲರ ಮನಸ್ಸಿನಲ್ಲಿ ಐತೆ ನೋಡ್ರಿ.
ಹ್ಮ್
ಅವ್ರ ಮನಸ್ಸಿನಲ್ಲಿ ಬಂದಿಲ್ಲಲ್ಲ ಸರ್ ಅದು.
ಅವ್ರ ಮನ್ಸಲ್ಲಿ ಬಂದಿಲ್ಲ ಸರ್, ಏನ್ ಮಾಡೋದು, ಅದೇ ನಮ್ಮ ವ್ಯಥೆ. ಏನ್ ಮಾಡೋದು ಸರ್?
ಅದೇ ನಾವ್ ಹೇಳೋದ್ ಹೆಂಗೆ ಅಂದ್ರೆ ಸರ್, ದೇವ್ರನ್ನ ನಾವು ನಮ್ಮ ಆತ್ಮಶಾಂತಿಗೋಸ್ಕರ ನಾವ್ ಇಟ್ಕೋಬೇಕು.
ಹ್ಮ್
ಆದ್ರೆ ನಾವು ನೀವು ಜಾಗೃತಿ ಆಗ್ಲಿಲ್ಲ ಅಂದ್ರೆ ನಮ್ಮ ನಿಮ್ಮ ವಿನಾಶ ಹ್ಮ್ ಪಕ್ಕ ಅಂತ ಸರ್.
ಪಕ್ಕ ಸರ್, ಇದು ಪಕ್ಕ ಸರ್, ಇದು ಹ್ಮ್ ಹ್ಮ್
ಈ ಈ ಸರ್ಕಾರಗಳನ್ನ ನೆಚ್ಕೊಂಡು ನಾವು ಬಹಳ ಚೆನ್ನಾಗಿರ್ತೀವಿ ಅಂದ್ಕೊಳಂಗೂ ಇಲ್ಲ.
ಇಲ್ಲ ಸರ್, ಇಲ್ಲ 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 ಇಲ್ಲ.
ಓ ಐತ್ರ
ಎಲ್ಲಿ ಐತೆ ಸರ್ ನೋಡಿ, ಅಲ್ಲಿಗ ಅಲ್ಲಿ ಮಾಡ್ಬೇಕಾದ ಕೆಲಸನೇ ಮಾಡ್ತಾ ಇಲ್ಲ ಅಲ್ಲಿ.
ನೋಡ್ರಿ, ಅಲ್ಲಿ ಒಬ್ಬ ಪೊಲೀಸ್ನೇನು ಒಂದ್ ಕಂಪ್ಲೇಂಟ್ ತಗೊಂಡಂಗ್ ಮಾಡಿದಾರೆ ಅಂದ್ರೆ ಈ ಸರ್ಕಾರಗಳನ್ನ ಏನಂತ ತಗಂತ್ವಿ ನಾವೆಲ್ಲ?
ಹ್ಮ್ ನಾವಿನ್ನು ಯಾರಿಗ್ ಪತ್ರ ಬರೀಬೇಕು, ಇನ್ನು ಯಾರನ್ನ ಏನ್ ಮಾಡ್ಬೇಕು ಸರ್ ನಾವು?
ನಾವು ಸ್ವತಂತ್ರ ಭಾರತ, ನಮ್ದು ಇಷ್ಟೆಲ್ಲ ಕಾನೂನು ಐತೆ ಅಂತ ನಾವೆಲ್ಲ ಒಪ್ಕೊಂಡಿದ್ವಿ. ಈ ಕಾನೂನುಗಳನ್ನೆಲ್ಲ ಮಣ್ಣು ಮುಗ್ಸಿದಾರಲ್ಲ ಸರ್.
ಏನ್ ಮಾಡೋದು ಸರ್, ಇದು ನಾವು ಒಂದು ಒಂಥರ ಹಿಟ್ಲರ್ ಹಿಟ್ಲರ್ ಸಾಮ್ರಾಜ್ಯ ಆಗ್ಬಿಡು ಸರ್ ಇದು ಕರ್ನಾಟಕ.
ಅಲ್ಲ, ಹಿಟ್ಲರ್ ಹಿಟ್ಲರ್ ಅಂದೇ ಬಿಡ್ರಿ ಸರ್, ಹಿಟ್ಲರ್ ಹಿಂಗ್ ಮಾಡಿರಕ್ಕಿಲ್ಲ ಇವತ್ತು.
ಆ ತರ ಮಾಡ್ತಾನೆ ಸರ್ ಅವಯ್ಯ
ಹಾ ಇಂತ ಸ್ವತಂತ್ರ ಭಾರತದಲ್ಲಿ ಅದ್ಯಾಕೋ ಕೇಂದ್ರನು ಸುಮ್ನೆ ಐತಲ್ ಸರ್ ಇವೆಲ್ಲ ದಿನನಿತ್ಯ ನೋಡಿವ.
ಸರ್. ಇವ್ ನಮಗಿಂತ ಸರ್ ನಮಗಿಂತ ದೊಡ್ಡ ಮಾಧ್ಯಮದವರು ತಲುಪಿಸ್ಬೇಕು ಒಂದು, ಇನ್ನೊಂದು ಇವ್ರು ರಾಜಕೀಯದವರು ನಾವು ಏನೋ ಆಯ್ಕೆ ಮಾಡ್ಕೊಂಡು ಇಟ್ಕೊಂಡಿದೇವ ಸರ್ ಇಪ್ಪತ್ತೆಂಟು ಜನ, ಅವ್ರು ಮೇನ್ ತಲುಪ್ಸ್ಬೇಕು ಸರ್, ಅವ್ರು ತಲುಪ್ತಾ ಇಲ್ಲ ಅಂದ್ರೆ ಹೆಂಗ್ ಸರ್ ಮಾಡೋದು?
ಹ್ಮ್ ಹಾ ಇವ್ರು ಅವರು ವಿಷಯ ಕೊಡ್ತಾ ಇಲ್ಲ, ಅಲ್ಲಿ ತಲುಪಿಸ್ತಾ ಇಲ್ವಾ, ಹೇಳ್ತಾ ಇಲ್ವಾ, ಏನಿದು ಸಮಾಚಾರ, ಯಾಕೆ ಎಲ್ಲ ಕಣ್ಣು ಮುಚ್ಕೊಂಡ್ ಕುತ್ಕೊಂಡಾರೆ? ಹ ಅಷ್ಟಗ ಕೊಲೆ ಆದ್ರು ಒಂದೇ ಒಂದ್ ಕೊಲೆ ಆದ್ರೆ ಎಷ್ಟೆಲ್ಲ ಪ್ರಚಾರ ತಗಂತವೆ, ಏನೆಲ್ಲ ಹೋಗ್ತವೆ.
ಏನ್ ಮಾಡೋದು ಸರ್?
ಆದ್ರೆ ಅಷ್ಟೊಂದು ನೂರಾರು ಆಗಿರ್ಬೇಕಾದ್ರೂ ಸುಮ್ಮನೆ ಅದಾರೆ ಅಂದ್ರೆ ಶಿವ ಶಿವ.
ಏನ್ ಮಾಡ್ಬೇಕು ಸರ್?
ಏ
ಇನ್ನ ಸರ್ ನಾ ಇನ್ನು ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಇನ್ನ ಪರಿಘಟ್ ಪರಿಘಟನೆ ಮಾಡಿದಂಗಿಲ್ಲ ಸರ್ ಇನ್ನ ಇವ್ರು.
ಏ ನಮ್ಗೆಲ್ಲ ಜಾಗೃತಿ ಇರೋ ಜನಕ್ಕಂತೂ ನಿದ್ದೆನ ಬರಲ್ ಬಿಡ್ರಿ ಸರ್, ಇದನ್ನ ಕೇಳಿರಿ.
ಬರ ಬರಲ್ಲ ಸರ್, ಬರಲ್ಲ ಸರ್, ಬರಲ್ಲ ಸರ್.
ಈಗ ಜಾಗೃತಿ ಇಲ್ದ ಜನ ಅಂತೂ ನಿದ್ದೆ ಮಾಡ್ತಾರೆ, ನಮಗೆ ದೇವ್ರದನೆ ಅಂತ.
ಹೌದು ಸರ್, ಹೌದು.
ದೇ- ದೇವ್ರು ಪಾವ್ರು ಹಿಡ್ಕಂತಾರೆ ಅನ್ನೋದು ಸುಳ್ಳು ಸ. ನಮ್ದನ್ನ ನಾವೇ ಹಿಡ್ಕೋಬೇಕೀಗ. ಈ ಸರ್ಕಾರಕ್ಕೆ ಈ ಈ ಎಲ್ಲಾ ಜನ ಹ್ಮ್, ಅಷ್ಟು ನಾ ನಾವ್ ಅಷ್ಟು ಸಪೋರ್ಟಿವ್ ಮಾಡಿ ಮಾಡ್ತೇ ಇಲ್ಲ ಅಂತ ಕೇಳಂಗ ಆಗ್ಬೇಕು, ಸರ್ಕಾರನು ಕೇಳಂಗ ಆಗ್ಬೇಕು ಸರ್.
ಹ್ಮ್ ಸರ್. ಹೌದು ಸರ್. ಅಲ್ಲ ಸರ್, ಈಗ ನೆಕ್ಸ್ಟ್ ಏನಾದ್ರು ಎಲೆಕ್ಷನ್ ಬಂದ್ರೆ ಇನ್ನೊಂದು ಒಂದ್ ವರ್ಷ ಎರಡು ವರ್ಷದಲ್ಲಿ ಎಲೆಕ್ಷನ್ ಬರ್ತಾ ಸರ್. ಆ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಾದ್ರೆ ಇವ್ರು ನ್ಯಾಯ ಕೊಡಿಸ್ಲೇಬೇಕು ಸರ್.
ಹ್ಮ್.
ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಆ ಸರ್ಕಾರ ಬರಲ್ಲ ಸರ್, ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬರಲ್ಲ.
ಹಾ, ಈ- ಈ- ಇದು ನಮ್ ಜನ ತೀರ್ಮಾನ ತಗೋಬೇಕು. ಈ ಸರ್ಕಾರಗಳು ಯಾವ ಕಾರಣಕ್ಕೂ ಇವ್ರು ಇವ್ರು ನಮ್ಗೆ ನ್ಯಾಯ ಕೊಡ್ಸಲ್ಲ. ಇದೊಂದು ಈ- ಇದೊಂದು ಧರ್ಮಸ್ಥಳದ ಒಂದು ಪ್ರಕರಣ ಹಿಡ್ಕೊಂಡ್ರೆ ಸಾಕು.
ಹ್ಮ್ ಸರ್, ಹೌದು ಹೌದು.
ಆ- ಅಂತ ಪ್ರಕರಣಕ್ಕೆ ಇವ್ರದ್ದು ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ನು ಇನ್ ರಕ್ಷಣೆ ಅಂತ ಎಲ್ಲಿ ಕೊಡ್ತಾರೆ? ಹಂಗಾಗಿ ಓಟ್ ಹಾಕೋದ್ ಬೇಡ ಅಂತ ಅವರೇ ತೀರ್ಮಾನ ತಗೋಬೇಕು ಜನ.
ಹೌದು ಸರ್, ಜನಗಳೇ ತಗೋಬೇಕು ಸರ್, ಜನಗಳೇ ತಗೋಬೇಕು. ನಾವ್ ಎಷ್ಟೊಂದು ಇದನ್ನ ಪ್ರಸಾರ ಮಾಡ್ತೀವಿ ಸರ್, ನಮ್ದು ಯೂಟ್ಯೂಬ್ ಚಾನಲ್ ಡಿಲೆಕ್ಟ್ ಮಾಡ್ತಾರಲ್ಲ ಸರ್. ಅಲ್ಲ ಸರ್, ಈಗ ಈಗ ಮತ್ತೆ ನಾವ್ ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡ್ರೆ ಸರ್ ಬರೀ ಇದೇ ಇದೇ ತರನೇ ಮಾಡ್ತಾರೆ ಸರ್.
ನೋಡ್
ಹಾ ಯಾಕೆ ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಟು ನೋಡ್ಕೋಬೇಕು ಸರ್?
ಈಗ ನೂರ ಇಪ್ಪತ್
ಯಾಕೆ ವಿಡಿಯೋ ಡಿಲೆಕ್ಟ್ ಮಾಡಿಸ್ಬೇಕು?
ಇಲ್ಲ, ನೂರ ಇಪ್ಪತ್ತಾರು ಆ, ಇವನ್ನ ವಿಡಿಯೋಗಳ ರದ್ದು ಮಾಡ್ಸಿದಾರೆ ಅಂದ್ರಲ್ಲ ನೋಡ್ರಿ ಸರ್, ನೀವ್ ಎಷ್ಟು ಪ್ರಯತ್ನ ಮಾಡಿರಿ.
<laughs> ನೋಡಿ ಸರ್, ಇದು ಇದು ಯಾಕೆ ಅರ್ಥ ಆಗ್ತದೆ ಸರ್ ಜನತೆಗೆ? ಆದ್ರೆ ಇಷ್ಟೊಂದು ವಿಡಿಯೋ ನಾನು ಸರ್ ಪ್ರೂಫ್ ಸಮೇತ ಹಾಕ್ತಾ ಇದೀನಿ. ನಮ್ಮ ವಿಡಿಯೋನ ಇಷ್ಟೊಂದು ಡಿಲೆಕ್ಟ್ ಮಾಡ್ತಾರೆ, ನಿನ್ನ ಮಾಧ್ಯಮದವ್ರಿಗೆ ಇನ್ನೆಷ್ಟು ದುಡ್ಡು ಕೊಟ್ಟಿರ್ಬೋದು ಸರ್?
ಹಾ.
ನಾ ನಮಗೆ ಸರ್, ನಮಗೂ ಆಫರ್ ಬಂದಿತ್ತು, ನಾವು ಆಫರ್ ಬಗ್ಲಿಲ್ಲ, ಬಗ್ಗೋದು ಇಲ್ಲ ಸರ್.
ಅಲ್ಲ, ಮತ್ತೀಗ ಯಾರ್ಯಾರು ಅನೌನ್ಸ್ ಮಾಡ್ತಾ ಇದಾರ ಇವ್ರೆಲ್ಲ ಆಫರ್ ಅನ್ನ ನಮಗ್ ಬೇಕಿಲ್ಲ ಅಂತ ಬಿಟ್ರೆ ನೀವೆಲ್ಲ
ಹೌದು ಸರ್, ಹೌದು. ನಮ್ಮ ಹಂಗ ಹಂಗ್ ಮಾ ಸರ್, ಏನ್ ನಾವು ಆಫರ್ಗೆ ಒಪ್ಕೊಂಡಿಲ್ಲ ಅಂದ್ರೆ ನಮ್ಮ ವಿಡಿಯೋ ಡಿಲೆಕ್ಟ್.
ನಿಮಗೆ ಒಂದೊಂದ್
ಆಫರ್ ಒಪ್ಕೊಂಡ್ರೆ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಇಂದ ಹೊರಗೆ ಬರ್ಬೇಕು. ನಾವು ಒಳ್ಳೇದನ್ನ ಪ್ರಸಾರ ಮಾಡ್ಬೇಕು. ಧರ್ಮಸ್ಥಳ ಹಂಗೆ ಚೆನ್ನಾಗಿದೆ, ಹಿಂಗ್ ಚೆನ್ನಾಗಿದೆ ಅಂತ ಪ್ರಸಾರ ಮಾಡ್ಬೇಕು.
ಅಲ್ಲ ನಿಮಗೊಂದೊಂದು ನಿಮ್ಗೆ
ನಮ್ಗೆ ಆ ಆ ತರ ಸಪೋರ್ಟ್ ಮಾಡಕ್ ಆಗ್ತಿಲ್ಲ ಸರ್ ನಮಗೆ. ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನೇ ಎತ್ತಿಡಿಬೇಕು.
ಅಲ್ಲ ನಿಮಗೊಂದು
ನಮ್ದು ನಮ್ದು ಕೆಲಸನೇ ಅದು ಸರ್.
ಅಲ್ಲ ನಿಮಗೊಂದ್ ಸಲಾಮ್ ಸಹ ಸಲಾಮು. ನಿಮ್ಮಂತ ಜಾಗೃತರು ಅಟ್ ಲೀಸ್ಟ್ ಜನರೇ ತಯಾರಾದ್ರೆ ಇವತ್ತು ಜನ ಹ್ಮ್ ತಯಾರಾಗ್ತಾರೆ ಸರ್, ಆಗ್ತಾರೆ.
ಹ್ಞೂ ಸರ್,
ಒಂದ್ ಸಮಯ ಈಗಲೇ ಆಗಿದ್ದಾರೆ ಸರ್, ಒಂದು ಫಿಫ್ಟಿ ಪರ್ಸೆಂಟ್ ಈಗಲೇ ರೀಚ್ ಆಗಿದೆ.
ರೀಚ್ ಆಗುತ್ತೆ ಸರ್, ಇನ್ನು ರೀಚ್ ಆಗುತ್ತೆ, ರೀಚ್ ಆಗುತ್ತೆ. ಕೆಲ ಜನಗಳಿಗೆಲ್ಲ ಅರ್ಥ ಆಗುತ್ತೆ ಸರ್, ಮೇನ್ ಅರ್ಥ ಆಗುತ್ತೆ.
ಏ ರೀಚ್ ಆಗುತ್ತೆ ಆಯ್ತಾ?
ಸ್ವಲ್ಪ ಲೇಟ್ ಸರ್ ಅಷ್ಟೇ.
ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಗಳೆಲ್ಲ ಭಾಗಿಯಾಗಿದ್ದಾರೆ, ಈಗ ಹೈಕೋರ್ಟ್ ಜಡ್ಜ್ಗಳು, ರಿಟೈರ್ಡ್ ಜಡ್ಜ್ಗಳೆಲ್ಲ ಭಾಗಿಯಾಗ್ತಾ ಇದ್ದಾರೆ. ಹಂಗಾಗಿ
ಅವ್ರಿಗೊಂದು ದೊಡ್ಡ ಸಲಾಮ್ ಸರ್. ಅವರೆಲ್ಲ ಬರ್ಬೇಕು ಸರ್. ಬಂದ್ರೆ ಸರ್ ಇನ್ನೂ ಇನ್ನೂ ಬರ್ಬೇಕು ಸರ್, ಇನ್ನೂ ಬರ್ಬೇಕು. ಬಂದ್ರೆ ಮಾತ್ರ ಸರ್ ಇದು ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗಲ್ಲ ಸರ್ ಇದು.
ಬರ್ತಾ ಬರ್ತಾರೆ ಬರ್ತಾರೆ ಸರ್, ಅವರೆಲ್ಲ ಬರ್ತಾ ಇದಾರೆ, ಒಬ್ರಾಗ್ಲಿ ಒಬ್ರು ಬರ್ತಾ ಇದಾರೆ. ಆಮೇಲೆ ಈ ಈ ಮಠ ಮಂದಿರಗಳು, ಸ್ವಾಮಿಗಳು ಅವರೆಲ್ಲ ಯಾಕ ಕೈ ಕಟ್ಕೊಂಡ್ ಕುತ್ಕೊಂಡಾರಲ್ ಸರ್?
ಗೊತ್ತಿಲ್ಲ ಸರ್, ಅವ್ರಿಗೆ ಯಾರಿಗೆ ಬಗ್ಗೆ ಹಿಡಿದಾರ ಗೊತ್ತಿಲ್ಲ ನಮಗೆ.
ಈಗ ಧರ್ಮವನ್ನ ರಕ್ಷಣೆ ಮಾಡೋರು ಅವರು ಅದಾರೆ, ಮತ್ತ ಅವರೆಲ್ಲ ಯಾಕೆ ಇವನ್ ನೋಡುವ ಇನ್ನು ಕಣ್ಣು ಮುಚ್ಕೊಂಡದರು?
ಹೌದು ಸರ್, ಹೌದು.
ಗೊತ್ತಾಗ್ತಿಲ್ಲ ಸರ್, ಗೊತ್ತಾಗ್ತಿಲ್ಲ. ಅವರು ಒಂದೊಂದು ಒಂದಿನ ಧ್ವನಿ ಎತ್ತಬೇಕಂತ ನಮ್ಮ ಒಂದು ಅಳಿಕೆ ಸರ್ ನಮ್ಮದು.
ಹ್ಮ್ ಎಲ್ಲಾ ಸ್ವಾಮಿಗಳು ಎಲ್ಲಾ ಸ್ವಾಮಿಗಳು ದನಿ ಎತ್ತಿರೆ ಆ ಇದಕ್ಕೊಂದು ಅಂತ್ಯ ಕಾಣುತ್ತೆ ಸರ್ ಇದು.
ಹ್ಞೂ ಸರ್, ಹ್ಞೂ ಸರ್. ಕಾಣುತ್ತೆ ಸರ್, ಕಾಣುತ್ತೆ. ಪ್ರತಿಯೊಬ್ಬರು ಎತ್ತಬೇಕು ಸರ್. ಆ ಮಠದ ಮಂದಿರದ ಇರ್ತಕ್ಕಂಥವ್ರಾಗ್ಲಿ ಇನ್ನೊಬ್ರಾಗ್ಲಿ ಎತ್ತಿದ್ರೆ ಮ- ಧ್ವನಿ ಎತ್ತಿದ್ರೆ ಮಾತ್ರ ಸರ್ ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗಲ್ಲ ಸರ್ ಇದು.
ಹೌದು ಹೌದು ಹೌದು. ಏನ ನಮ್ ನಿಮ್ಗೊಂದು ಸಲಾಮ್ ಸರ್, ಸಲಾಮು.
ಸರ್ ಇರ್ಲಿ sir, thank you thank you. ನಾವೇನಿಲ್ಲ sir, ಇವ್ ಜನಗಳು ಹೇಳ್ತಕ್ಕಂಥ ಮಾಹಿತಿ ಸತ್ತಿದ್ರೆ ಸರ್ ಅಲ್ಲ ಸರ್ ಜನಗಳು ರೀಚ್ ಆಗೋದು.
ಹೌದು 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 ಹೌದು
ಹಾ, ಸುಳ್ಳಿದ್ರೆ ಯಾಕೆ ರೀಚ್ ಆಗುತ್ತೆ ಸರ್? ಅಂತ ವಿಡಿಯೋನ ಯಾಕೆ ಸರ್ ಡಿಲೆಕ್ಟ್ ಮಾಡಿಸ್ಬೇಕು ಇವರು? ಹಾ, ಇದ್ರ ಇದ್ ಇದನ್ನೇ ಅರ್ಥ ಮಾಡ್ಕೋಬೇಕು.
ಹೌದು ಹೌದು. ಸತ್ಯ ಸತ್ಯನ ಮುಚ್ಚಿಟ್ರು ಅಲ್ಲ, ಸತ್ಯನ ಮುಚ್ಚಿಟ್ರು ಇವತ್ತು ನಮಗೆ ಸತ್ಯವನ್ನ ಎತ್ತಿಡಿಯರೆ ಮಠ ಮಾನ್ಯಗಳು.
ಹ್ಞೂ ಸರ್, ಹ್ಞೂ ಸರ್. ಅಂತಾರೆ ಮುಚ್ಚಿಕ್ತಾ ಇದಾರೆ ಸರ್ ನಮ್ಮ ಕ್ಯಾ
ಅವರು ಎಲ್ಲ ಈಗ ಸತ್ಯ ಮುಚ್ತಾ ಇದಾರೆ ಅಂತ ಕೇಳು ಸುಮ್ಮನದಾರಲ್ಲ ಇವರು.
ಅದು ಅರ್ಥ ಆಗ್ತಿಲ್ಲ ಸರ್ ನಮಗೆ, ಏನ್ ಮಾಡೋದು ಸರ್, ಅದು ಅರ್ಥ ಆಗ್ತಿಲ್ಲ ಸರ್ ನಮಗೆ.
ಒಬ್ರು ಸ್ವಾಮಿಗಳು ಎದ್ರೆ ಇಡೀ ಅವರ ಸಮಾಜದ ಜನ ಎಲ್ಲ ಅವ್ರ ಹಿಂದೆ ಇರ್ತಾರೆ ಸರ್.
ಹೌದು ಸರ್, ಹೌದು ಹೌದು ಹೌದು. ಅಲ್ಲ ಅಲ್ಲ ಸರ್, ನಮ್ ಇವರು ಸ್ವಾಮಿ ಒಬ್ಬ ಸ್ವಾಮಿಗಳು ಮ- ಅವ್ರ ಹೆಸರು ಹೇಳೋದು ಬೇಡ, ಅವರೆಲ್ಲ ಬಹುಶಃ ನುಡಿದಿದ್ದಾರೆ, ಆ, ಜಯ ಸಿಕ್ಕೇ ಸಿಗುತ್ತೆ ಸರ್ ನಮ್ಮ ಸೌಜನ್ಯಕ್ಕೆ, ಆ, ಹೋರಾಟಕ್ಕೆ ಜಯ ಸಿಗುತ್ತೆ, ಅದು ಯಾರ ಅಂಬೋದು ಬೈಲಿಗೆ ಬರುತ್ತೆ ಅಂತ ಹೇಳಿದಾರೆ.
ಹ್ಮ್ ಅಂತ
ಅವ್ರ ಅಂದಂಗೆ ಆಗ್ಲಿ ಅಂಬೋದು ಸರ್ ನಮ್ಮ ಆರೈಕೆ.
ಸಿಗುತ್ತೆ ಸಿಗುತ್ತೆ ಸರ್, ಸಿಗುತ್ತೆ.
ಹ್ಮ್ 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 ಅಂತ ಸ್ವಾಮಿ ಅಂತ ಸ್ವಾಮಿಗಳು ಕೂಡ ಬರ್ಬೇಕು ಸರ್, ಎಲ್ಲರೂ ಧ್ವನಿ ಎತ್ತಿದ್ರೆ ಮಾತ್ರ ಸರ್ ನ್ಯಾಯ ಸಿಗೋದಿಲ್ಲ, ಸಿಗೋದಿಲ್ಲ ಸರ್.
ಬಹಳ ಸಂತೋಷ. ಧನ್ಯ ಹೌದು. ಮತ್ತೆ ಈಗ ಅಂತ ಶಕ್ತಿ ಉತ್ತರದಾರೆಲ್ಲ ಹೊರಗ್ ಬಂದು ನಿಲ್ಬೇಕು ಸರ್, ಒಂದೊಂದು ಸ್ಟೇಟ್ಮೆಂಟ್ ಕೊಡ್ಬೇಕು.
ಹೌದು ಸರ್, ಹೌದು ಹೌದು ಹೌದು.
ನಾವೆಲ್ಲ ಮುಂದೆ ಯಾವ ಕಾರಣಕ್ಕೂ ಬಿಡಲ್ಲ, ಹೋರಾಟ ಮಾಡ್ತೀವಿ ಅಂತ ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಿಮ್ಮಂತ ಚಾನಲ್ಗಳಿಗೆ
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು ಹೌದು.
ಬಹಳ ಸಂತೋಷ ಸರ್. ಧನ್ಯವಾದ ನಿಮಗೆ.
ಹ್ಞೂ ಸರಿ ಸರ್ ಸರ್ ಸರಿ.
ಮಾಡ್ರಿ ಮಾಡ್ರಿ, ನಿಮ್ಗೆ ಜಯ ಸಿಗ್ಲಿ.
ಹ್ಞೂ ಸರ್,
ನಾವು ನಾವು ಎಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಂತೀವಿ ತಗೊಳ್ಳಿ ಸರ್.
ಹೌದು ಸರ್.
ಧನ್ಯವಾದ.
ಒಟ್ಟಾಗಿ ಇಡೀ ಕರ್ನಾಟಕ ಜನತೆ ಸಪೋರ್ಟ್ ಇರ್ಬೇಕು ಸರ್. ಸಪೋರ್ಟ್ ಇದ್ರೆ ಏನೋ ಒಂದು ಮುಂದುವರಿಯಕ್ಕೆ ಚಾನ್ಸ್ ಇರುತ್ತೆ ಸರ್. ಇಲ್ಲಾಂದ್ರೆ ತುಳ್ದಾಕ್ಬಿಡ್ತಾರೆ ಸರ್ ಇವರು, ಕಾಮನ್ ಕಡೆಯವರು ತುಳ್ದಾಕ್ಬಿಡ್ತಾರೆ ಸರ್ ನಮ್ಮಂತವ್ರನ್ನೆಲ್ಲ.
ಐತೆ ಸರ್. ನಾವೆಲ್ಲ ಹೆಂಗೆ ಅಂದ್ರೆ ನಾವೆಲ್ಲ ಹೆಂಗೆ ಅಂದ್ರೆ ಪೊಲೀಸು ಅಂದ್ರೆ ಭಯ ಪಡಂತ ಜನ ಸರ್ ನಾವು.
ಹ್ಞೂ ಸರ್, ಹೌದು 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 ಸರ್, ಹೌದು.
ಹಂಗಾಗಿ ನಾವೆಲ್ಲ ಮನೆ ಮರ್ಯಾಗದೀವಿ ಅಷ್ಟೇನೆ.
ಅಷ್ಟೇ ನಿಮ್ಮಂಗಲ್ಲ ಸರ್, ನಿಮ್ಮಂಗೆ ಇನ್ನು ಇಡೀ ಇಡೀ ಜನತೆ ಹಿಂಗೆ ಹಿಂಗೆ ಒಳಗೆ ಒಳ ಮನೆಗೆ ಒಳ ಮನೆಗೆ ಇದ್ದು ಬಿಟ್ರೆ ನಮ್ಮ ಮನೆಗೆ ನಮ್ಮ ಮಕ್ಕಳು ಬಿಡೋಕ್ಕೆ ಬರ್ತಾರೆ ಇದು.
ಓ ಬರುತ್ತೆ, ಕಾಯಮ ಬರುತ್ತೆ.
ಹ್ಮ್
ಅಲ್ಲ, ನೀ ನೀ- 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 ನೀವೀಗ ಕರೆದ್ರೆ ಜನ ಬಹಳ ಜನ ಬರ್ರದಾರ ಬಿಡ್ರಿ, ಕರ್ನಾಟಕ ತುಂಬಾ ಜನ ಬರ್ರದಾರೆ.
ಬರ್ಲಿ ಸರ್, ಬರ್ ಬರ್ವ ಬರ್ಬೇಕಂಬುದೇ ನಮ್ಮ ಆರೈಕೆ ಸರ್ ನಮ್ಗೆ.
ಏ ಎಲ್ಲರ ಮನೆಗ್ ಅಲ್ಲ ಸರ್, ಎಲ್ಲರ ಮನೆಗೂ ಹೆಣ್ಮಕ್ಳು ಅದಾರ ಸರ್.
ಹೌದು ಸರ್, ಹೌದು ಹೌದು ಹೌದು.
ಅವ್ರ ಅವ್ರ ಮನೆ ಮಕ್ಳದಾವೆ, ತಾಯಂದಿರದಾರೆ.
ಹ್ಞೂ ಹೌದು ಸರ್.
ಆ ಅವರವೆಲ್ಲ ಈಗ ನಾವೆಲ್ಲ ಮಕ್ಕಳನ್ನ ಹೊರ ಕಳಿಸ್ಬೇಕು ಅಂದ್ರೆ ಮತ್ ನಮ್ಮ ಮಕ್ಳಿಗೆ ರಕ್ಷಣೆ ಏನು? ನೀವ್ ನಿಮ್ಮಂತರ ಈಗ ನಮ್ ರಕ್ಷಣೆಯನ್ನ ನಾವೇ ಸರ್ಕಾರ ಕಾಪಾಡಲ್ಲ ಅಂದ್ಮೇಲೆ ಈಗ ನಾವೇ ಕಾಪಾಡ್ಕೋಬೇಕಾದಂತ ದಿನ ಬಂದ್ಬಿಡುದು ಈಗ.
ಇಂಥ ಹೋರಾಟಕ್ಕೆ ಬರ್ತಿದ್ರೆ ಮತ್ತೆ ರಕ್ಷಣೆ ಇಲ್ದಂಗೆ ಆಗುತ್ತೆ ಸರ್. ಹೋರಾಟಕ್ಕೆ ಬೆಂಬಲ ಕೊಟ್ಟರೆ ಮಾತ್ರ ರಕ್ಷಣೆ. ಬಂದಿದೆ ಸರ್, ಆಲ್ರೆಡಿ ಬಂದಿದೆ ಸರ್. ಇನ್ನೇನ್ ಸರ್ಕಾರ ಅಲ್ಲಿ ನೋಡಿ ಸರ್, ಅಷ್ಟೊಂದು ಕೇಸ್ ಆಗಿದ್ದಾವೆ, ಈ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಹೆಂಗ್ ಸರ್ ನಾವು? ಹ್ಮ್ ನ್ಯಾಯ ಸಿಗೋದಾದ್ರೆ ಹೆಂಗ್ ಸರ್?
ಹ್ಮ್ ಅಲ್ಲ, ಬರೀ ಕಣ್ಣು ಮುಚ್ಕೊಳತ್ತೋ ಏನ್ ಸರ್ಕಾರವೇ ಇಲ್ವೋ ಕರ್ನಾಟಕದಾಗೆ ಅಂತ
ನಮಗಂತೂ ಗೊತ್ತಾಗ್ತಿಲ್ಲ ಸರ್. ಅದು ಕರ್ನಾಟಕ ಸರ್ಕಾರದ ಸರ್ಕಾರ ಏನಾದ್ರು ಇದ್ದಿದ್ರೆ ಇಷ್ಟೊತ್ತಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ತಿತ್ತು, ಬಟ್ ಅದು ಮಾಡ್ತಾ ಇಲ್ಲ ಅಂದ್ರೆ.
ಅಲ್ಲ ಮಾಡ್ತುತ್ತೇನೋ ಬಹುತೇಕ ಇವರು ಬೇರೆ ರಾಜ್ಯಕ್ಕೆ ಏನಾರ ಪಲ ಪಲಾಯನ ಮಾಡಿದಾರ ನಾವು?
ಸರ್, ಗೊತ್ತಿಲ್ಲ ಸರ್, ಅದನ್ನ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ ಸರ್.
ಆ, ನೋಡ್ರಿ ಇಷ್ಟೊಂದು ಹಾವುಗಳು ಸರ್, ಹಾಕ್ರಿ ಸರ್, ಹಾಕ್ರಿ ಸರ್.
ಸರ್, ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್? ಯಾಕಂದ್ರೆ ಸರ್ ನಾವು ಕೇಳೇ ಹಾಕಲ್ಲ ಸರ್, ನೀವಾಗಿ ಹಾಕಿ ಅಂದ್ರೆ ಹಾಕ್ತೀವಿ, ಮತ್ತೆ ಹಾಕಿದ್ಮೇಲೆ ಡಿಲೆಕ್ಟ್ ಮಾಡಿದ್ರೆ ಮಾಡೋದಿಲ್ಲ ಸರ್, ಅದಕ್ಕೋಸ್ಕರನೇ.
ಏ, ಆ- ಹಾಕ್ರಿ ಸರ್, ಹಾಕ್ರಿ ಸರ್.
ನಮ್ಮ ಹೋರಾಟಕ್ಕೆ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಸರ್, ಬನ್ನಿ. ನಾವೇ ನಿಮ್ಮನ್ನ ಕಾಸು ಕೇಳಲ್ಲ ಸರ್, ಸರ್ ನಿಮ್ಮನ್ನ ಕಾಸು ಕೇಳಲ್ಲ.
ಏ ಜನ ಎಲ್
ನಾವು ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಒಬ್ರು ಒಬ್ರು ಧ್ವನಿ ಜೋಡಿಸಿ ಜನಗಳು ಸೇರಿಸ್ಕೊಂಡು ಹೋರಾಟ ಮಾಡಕ್ಕೆ ರೆಡಿ ಇರ್ಬೇಕಂತ ಹೇಳ್ತಾರೆ ಸರ್, ಅಷ್ಟೇ, ಇನ್ನೇನಿಲ್ಲ.
ಏ ಏ ಬರ್ತಾರೆ ಬರ್ತಾರೆ. ಏ, ಜ- ಜನ ಬಂದೇ ಬರ್ತಾರೆ ಸರ್, ಬಂದೇ ಬರ್ತಾರೆ.
ಹ್ಮ್ ಸರಿ sir, okay sir, thank you sir. Sir ಧನ್ಯವಾದಗಳು ಸರ್, ಧನ್ಯವಾದಗಳು.
ಧನ್ಯ ಧನ್ಯವಾದ ಧನ್ಯ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನೋ ನಿಮ್ಗೆ ಗೊತ್ತಾಗ್ತಲ್ಲ ಧರ್ಮಸ್ಥಳ ಸಂಘದ ಬಗ್ಗೆ ಮತ್ತು ಧರ್ಮಸ್ಥಳದ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಆವಾಗ ನಿಮ್ಗೆ ಗೊತ್ತಿರತಕ್ಕಂಥ ಅನುಭವವನ್ನು ಹಂಚ್ಕೊಂಡಿದ್ದೆ. ದಯವಿಟ್ಟು ನೀವು ಇದೇ ಥರ ನಮಗೆ ಕಾಲ್ ಮಾಡಿ ಅನುಭವವನ್ನು ಹಂಚ್ಕೋಬೋದು. ಅಂದರೆ ನಿಮ್ಗೆ ಆಗಿರ್ತಕ್ಕಂಥ ನೋವು ನಷ್ಟಗಳನ್ನು, ಏನಾಗಿದೆ ನಿಮ್ಗೆ, ಒಳ್ಳೇದಾಗಿದ್ರೆ ಒಳ್ಳೆಯದು, ಕೆಟ್ಟದಾಗಿದ್ರೆ ಕೆಟ್ಟದು, ಪ್ರತಿಯೊಂದು ಹಂಚಿಕೊಳ್ಳುವ ವಾಕ್ ಸ್ವಾತಂತ್ರ್ಯ ನಿಮಗಿದೆ. ದಯವಿಟ್ಟು ನಮ್ಗೆ ಕಾಲ್ ಮಾಡಿ ಹಂಚ್ಕೊಳ್ಳಿ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. Thank you. ಇದೇ ಥರ ನಮಗೆ ಸಪೋರ್ಟ್ ಮಾಡಿ. Thank you, thank you, thank you.